Hi, welcome back to SP UK studio. SP UK ಸ್ಟುಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವು ಇಂದು Banjara ಸಮುದಾಯದ ಶೀತಲ ಎಂಬ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಶೀತಲ ಹಬ್ಬ ಯಾವ ರೀತಿ ಆಚರಣೆ ಮಾಡುತ್ತಾರೆ, Banjara ಸಮುದಾಯದಲ್ಲಿ ಹಬ್ಬವನ್ನು ಯಾಕೆ ಆಚರಣೆ ಮಾಡುತ್ತಾರೆ ಎಂಬುದರ ಎಲ್ಲ ಡೀಟೇಲ್ ಆಗಿ ಮಾಹಿತಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಆಗಿದೆ ಸ್ನೇಹಿತರೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ತಪ್ಪದೆ ನೋಡಿ. ಕೊನೆಯಲ್ಲಿ ವಿಡಿಯೋ ಹೇಗಿತ್ತ ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.
ಬಂಜಾರರು ಶೀತಲಾ ಹಬ್ಬವನ್ನು ಮಾಡುವ ಪರಿಯೇ ಆಸಕ್ತಿದಾಯಕ. ಇದು ಪ್ರಾಣಿಗಳ ಆರೋಗ್ಯ ಹಾಗೂ ಬೆಳವಣಿಗೆಗಾಗಿ ಆಚರಿಸುವ ವಿಶೇಷ ಹಬ್ಬ. ಪಶುಸಂಗೋಪನೆ ಇವರ ಕುಲಕಸುಬು ಆಗಿರುವುದರಿಂದ ಈ ಹಬ್ಬ ಬಂಜಾರರಿಗೆ ಮುಖ್ಯವಾದದ್ದು. ಇದನ್ನು ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಆಚರಿಸುತ್ತಾರೆ. 7 ದೇವತೆಗಳಾದ ತುಳಜಾ ಭವಾನಿ, ಮರಿಯಮ್ಮ ಭವಾನಿ, ಕಂಕಾಳಿ ಭವಾನಿ, ಮಂತ್ರಾಲಿ ಭವಾನಿ, ವಾಗ್ಜಾಯಿ ಭವಾನಿ, ಹಿಂಗ್ಳಾ ಭವಾನಿ ಹಾಗೂ ದುರ್ಗಾ ಭವಾನಿ ಈ 7 ದೇವತೆಗಳನ್ನು ಒಟ್ಟಾಗಿ ಪ್ರಾರ್ಥಿಸುತ್ತಾರೆ. ಜಾನುವಾರುಗಳ ರಕ್ಷಣೆಗಾಗಿ ಹಾಗೂ ಊರಿನಲ್ಲಿ ಇರಬಹುದಾದ ಋಣಾತ್ಮಕ ಶಕ್ತಿಗಳನ್ನು ದೂರ ಮಾಡಲು ಪೂಜಿಸಲಾಗುತ್ತದೆ. 7 ದೇವತೆಗಳು ಜಾನುವಾರುಗಳನ್ನು ಸಾಂಕ್ರಾಮಿಕ ರೋಗಗಳಿಂದ ರಕ್ಷಿಸುತ್ತಾರೆ ಎಂಬ ನಂಬಿಕೆ ಬಂಜಾರರದ್ದು. 7 ದೇವತೆಗಳನ್ನು ಸಾಂಕೇತಿಕವಾಗಿ ಕಲ್ಲುಗಳ ರೂಪದಲ್ಲಿ ಮರದ ಕೆಳಗಡೆ ಇಟ್ಟು ಪೂಜಿಸಲಾಗುತ್ತದೆ. ಸಾಮಾನ್ಯವಾಗಿ ಈ ಹಬ್ಬವನ್ನು ತಾಂಡದ ಹೊರಗೆ ಆಚರಿಸಲಾಗುತ್ತದೆ. ಈ ದೇವತೆಗಳ ಕಲ್ಲಿನ ಮೂರ್ತಿಯ ಎದುರು ಲುಂಕುಡಿಯ ಎಂಬ ಪುರುಷ ದೇವತೆಯನ್ನು ಪ್ರತಿಷ್ಠಾಪಿಸುತ್ತಾರೆ. ಮುಂಜಾನೆ ಶೀತಲವನ್ನು ಸ್ವಚ್ಛಗೊಳಿಸುವುದರ ಮೂಲಕ ಈ ಶೀತಲಾ ಹಬ್ಬದ ಆಚರಣೆ ಆರಂಭವಾಗುತ್ತದೆ. ರಾಮದಂಡಾರ್ ಪಾಲೋ ಎಂದು ಕರೆಯುವ ಸೊಪ್ಪನ್ನು ಸಂಗ್ರಹಿಸಿ ದೇವತೆಗಳ ತಲೆ ಮೇಲೆ ಇಡುತ್ತಾರೆ.
ಆ ಗಿಡದ ಕಾಂಡವನ್ನು ತೆಗೆದುಕೊಂಡು ಬಂಜಾರರು ಕಂಬೋಯಿ ಎಂದು ಕರೆಯುವ ಹುಲಕ್ ಹಣ್ಣನ್ನು ಚೆನ್ನಾಗಿ ಜಜ್ಜಿ ಕಪ್ಪು ಬಣ್ಣಕ್ಕೆ ತಿರುಗಿದಾಗ ಆ ಕಾಂಡದ ಮೇಲೆ ಆ ಹಣ್ಣಿನ ಮಿಶ್ರಣದಿಂದ 7 ಗೆರೆಗಳನ್ನು ಎಳೆಯುತ್ತಾರೆ. ಇಂತಹ 7 ಕಾಂಡಗಳನ್ನು 7 ದೇವತೆಗಳ ಎದುರು ಇಡುತ್ತಾರೆ. ಹಬ್ಬದ ಆಚರಣೆ ಆರಂಭವಾದಾಗ ಕೋಳಿಗಳನ್ನು ಹಿಡಿದು ಸೀತ್ಲಾ ಹತ್ತಿರ ತಂದು ಬಲಿ ಕೊಡುತ್ತಾರೆ. ಈ ಸಮಯದಲ್ಲಿ ಮಹಿಳೆಯರು ಹಾಡುತ್ತಾ ಕುಣಿಯುತ್ತಾ ಆರತಿ ಬೆಳಗುತ್ತಾರೆ.